ಮತಂ ಸ್ಥಾಪ್ಯ ವರ್ಧಯನ್ ಯೋ ಪುರಾಭವಿ ವೀರಭದ್ರ ಮಹಾತೇಜ ಹಿಮಕುಂದೇಂದು ಸನ್ನಿಭಾಹ ಭದ್ರಕಾಳಿ ಪ್ರಿಯೋ ನಿತ್ಯಂ ಮಾತೃನಾಮಾಭಿರಕ್ಷಕಾಃ ರುದ್ರಸ್ಯ ತನಯ ರೌದ್ರಾಃ ಶೂಲಾಸಕ್ತ ಮಹಾಕರಾಃ ಸಹಸ್ರಬಾಹು ಸರ್ವಜ್ಞೋ ಸರ್ವಾಯುಧಧರಾಯ ಸ್ವಯಂ ತ್ರೇತಾಗ್ನಿನಾಶುಕ ದೇವೇಸ್ತ್ರೈ ಲೋಕ್ಯಾಭ್ಯುದಯ ಪ್ರಭುಃ ತ್ರೈಲೋಕ್ಯ ನಮಿತಾಃ ಶ್ರೀಮಾನ್ ಶಿವಪಾದಾರ್ಚ ನಿರತಃ. ಓಂ ಶ್ರೀ ವೀರಭದ್ರೇಶ್ವರಾಭ್ಯೋ ನಮಃ. ಓಂ ಶ್ರೀ ವೀರಭದ್ರೇಶ್ವರಾಭ್ಯೋ ನಮಃ. ಓಂ ಶ್ರೀ ವೀರಭದ್ರೇಶ್ವರಾಭ್ಯೋ ನಮಃ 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 ನಮಃ. ಅತ್ಯಂತ ಅಹಂಕಾರಿಯಾಗಿರುವಂತ ದಕ್ಷ ಬ್ರಹ್ಮನನ್ನು ಸಂಹಾರ ಮಾಡಬೇಕಾದ್ರೆ ಚತುರ್ದಿಕ್ ಸಾಕ್ಷಿಯಾಗಿ ಇಡೀ ಲೋಕಕ್ಕೆ ಕಂಟಕನಾಗಿ ಅಹಂಕಾರದ ಮೊಟ್ಟೆಯಾದ ದಕ್ಷ ಬ್ರಹ್ಮನನ್ನು ಸಂಹರಿಸುವ ಶಕ್ತಿ ಯಾರಿಗೂ ಇರಲಿಲ್ಲ. ಶಿವನ ಶಿವಾಂಶ ಸಂಭೂತನಾಗಿ ಆತನ ಬೆವರಿನ ಹನಿಯಿಂದ ಹುಟ್ಟಿ ಪ್ರಾದುರ್ಭಾವಗೊಂಡಿರುವ ವೀರಭದ್ರ ದೇವರು ಅದೆಷ್ಟು ಕಠೋರವಾಗಿದ್ರು, ಅದೆಷ್ಟು ಉಗ್ರರಾಗಿದ್ರು ಅಂದ್ರೆ ಅವರಿಗೆ ಮೊದಲು ಮದುವೆ ಮಾಡ್ತಾರೆ ಭದ್ರಕಾಳಿಯನ್ನು. ಭದ್ರಕಾಳಿ ಯಾರು ಅನ್ನೋದನ್ನ ಈಗಾಗಲೇ ಉಪದೇಶಾಮೃತದಲ್ಲಿ ಪರಮ ಪೂಜ್ಯರು ಅತ್ಯದ್ಭುತವಾಗಿ ತಿಳಿಸಿಕೊಟ್ರು. ಭದ್ರಕಾಳಿ ರಮಣನಾಗಿರುವ ವೀರಭದ್ರ ದೇವರು ಕೂಡ ಆ ದಕ್ಷನ ಸಂಹಾರ ಮಾಡಿ, ಯಾವ ತಾಯಿ, ಅಲ್ಲೊಂದು ಮಾತು ಬರ್ತದೆ, ತಾಯಿ ದಾಕ್ಷಾಯಣಿ ಅಗ್ನಿಯಲ್ಲಿ ಪ್ರವೇಶ ಮಾಡಿಲ್ದು ಅಂತ. ಅಗ್ನಿಯಲ್ಲಿ ಪ್ರವೇಶ ಮಾಡುವ ಮುನ್ನ ಆ ತಾಯಿ ತಾನೇ ಅಗ್ನಿಯನ್ನ ಕರೀತಾಳೆ, ನನ್ನನ್ನು ಸುಡು ಅಂತ. ಅವಾಗ ಅಗ್ನಿದೇವ ಕ್ಷಮೆ ಬೇಡ್ತಾನೆ, ಹೇ ತಾಯಿ, ಜಗತ್ತಿಗೆ ಜನ್ಮ ಕೊಡ್ತಕ್ಕಂಥ ತಾಯಿಯಾದ ನಿನ್ನನ್ನ ನಾ ಸುಡುವಂತ ಶಕ್ತಿ ನನಗಿಲ್ಲ ತಾಯಿ, ನನ್ನನ್ನ ಕ್ಷಮಿಸಬೇಕು ಅನ್ನುವ ಮಾತನ್ನ ಅಗ್ನಿದೇವ ಕೇಳಿದಾಗ ಅವಳ ಮಾತನ್ನ ಮನ್ನಿಸಿದ ಆ ತಾಯಿ ಅಮ್ಮ ಯೋಗ ದೃಷ್ಟಿಯಿಂದ ಅಗ್ನಿಗೆ ತನ್ನನ್ನ ತಾನೇ ತನ್ನ ದೇಹವನ್ನ ಅರ್ಪಣೆ ಮಾಡ್ಕೊಳ್ತಾಳೆ ಅಂತಕ್ಕಂಥದ್ದು ಇದು ವೀರಶೈವ ಧರ್ಮದಲ್ಲಿ ಬಂದಿದ್ದು ಅನ್ನುವುದನ್ನ ಕೈ ಎತ್ತಿ ಹೇಳ್ಬೇಕಾಗ್ತದೆ. ಹೀಗಾಗಿ ಈ ಒಂದು ಎಲ್ಲ ಶಕ್ತಿಗಳನ್ನ ಪಂಚಪೀಠಾಧೀಶರ ಮುಖಾಂತರವಾಗಿ ವೀರಭದ್ರನ ಮಹಿಮೆಯನ್ನು ನಾವು ಕಾಣ್ತೀವಿ. ಹೀಗಾಗಿ ಜಗತ್ತಿಗೆ ಜಗದ್ಗುರುಗಳೇ ಐದು ಮಂದಿ. ಅದಕ್ಕೊಂದು ಸೂತ್ರವೂ ಕೂಡ ಇದೆ ಶಬ್ದಮಣಿಯ ಎಲ್ಲಿ ಸಿದ್ಧಾಂತ ಶಿಖಾಮಣಿಯಲ್ಲಿ, ತಸ್ಮಾಚ ತಸ್ಮಾಚ ಗಿರಿಜೆ ಪಂಚಾನನ ಸಮದ್ಭವಾಹ ಮದಾದಿ ಸರ್ವಲೋಕಾನಾಂ ಜಗದ್ಗುರು ವರೋತ್ತಮ ಅಂತ. ಅಂದ್ರೆ ಇಡೀ ಜಗತ್ತಿಗೆ ಪಂಚತತ್ವಗಳು, ಇಡೀ ಜಗತ್ತಿಗೆ ಪಂಚಪೀಠಾಧೀಶ್ವರ ಮೂಲ ಜಗದ್ಗುರು ಅನ್ನಂತ ಮಾತನ್ನು ಕೂಡ ವೀರಭದ್ರ ದೇವರು ಇಲ್ಲಿ ನಮಗೆ ಕರುಣಿಸಿಕೊಡ್ತಕ್ಕಂಥ ಮಾತು. ಹೀಗೆ ಇನ್ನೂ ಮುಂತಾದ ಜನಗಳು ಕೂಡ ಇಲ್ಲಿ ಭಾಗವಹಿಸಿ ವೀರಭದ್ರ ದೇವರವನ್ನು ಕೊಂಡಾಡ್ತಾ ಇರ್ಬೇಕಾದ್ರೆ ಸಮಯವನ್ನ ಹೆಚ್ಚು ತೆಗೆದುಕೊಳ್ಳದನೆ ಅವಕಾಶ ಕೊಟ್ಟಿರ್ತಕ್ಕಂಥ ಗಂಗಣ್ಣನ.